ಒಂದು ಕಡೆ ಬಿಜಾಪುರ ಸುಲ್ತಾನತ್ತಿನ ಅಜೇಯ ಸೇನಾಪತಿ, 7 ಅಡಿ ಎತ್ತರದ ದೈತ್ಯ ಅಫ್ಜಲ್ ಖಾನ್. ಅವನ ಬೆಂಗಾವಲಿಗೆ 20,000 ಸೈನಿಕರ, ಸಾವಿರಾರು ಕುದುರೆ ಆನೆಗಳ ಮತ್ತು ಫಿರಂಗಿಗಳ ಬೃಹತ್ ಸೈನ್ಯ. ಮತ್ತೊಂದು ಕಡೆ ಸಹ್ಯಾದ್ರಿಯ ಕಣಿವೆಗಳಲ್ಲಿ ಸ್ವರಾಜ್ಯದ ಕಿಚ್ಚು ಹೊತ್ತಿಸಿದ್ದ ಛತ್ರಪತಿ ಶಿವಾಜಿ. ಅವರ ಸೈನ್ಯದ ಬಲ ಕೇವಲ 5ರಿಂದ 7 ಸಾವಿರ. ಈ ಯುದ್ಧದ ಫಲಿತಾಂಶ ಮೊದಲೇ ನಿರ್ಧಾರವಾಗಿತ್ತು. ಶಿವಾಜಿಯ ಸೋಲು ನಿಶ್ಚಿತ ಎಂದು ಇಡೀ ದಕ್ಕನ್ ಪ್ರಸ್ಥಭೂಮಿ ತೀರ್ಪು ನೀಡಿತ್ತು. ಸಾವೇ ಶಿವಾಜಿಯ ಮುಂದಿರುವ ಏಕೈಕ ದಾರಿ ಎಂದು ಎಲ್ಲರೂ ನಂಬಿದ್ದರು. ಆದರೆ ಶಿವಾಜಿ ಹೆಣೆದ ಒಂದೇ ಒಂದು ತಂತ್ರ ಆ ಇಡೀ ದೈತ್ಯ ಸೈನ್ಯವನ್ನೇ ಚಿಂದಿಚಿತ್ರ ಮಾಡಿತು. ಅಫ್ಜಲ್ ಖಾನ್ನ ಅಹಂಕಾರವನ್ನೇ ಅಸ್ತ್ರವಾಗಿಸಿಕೊಂಡು ಇತಿಹಾಸದ ದಿಕ್ಕನ್ನೇ ಬದಲಿಸಿದ ಆ ಮಾಸ್ಟರ್ ಪ್ಲಾನ್ ಹೇಗಿತ್ತು? ಆ ಒಂದು ದಿನ ಪ್ರತಾಪಗಡದ ಕಣಿವೆಯಲ್ಲಿ ನಡೆದ ಆ ರೋಚಕ ಘಟನೆ ಯಾವುದು? ಬನ್ನಿ ತಿಳಿಯೋಣ. ಆ ಕಾಲದಲ್ಲಿ ದಕ್ಕನ್ ಪ್ರಸ್ಥಭೂಮಿಯಲ್ಲಿ ಬಿಜಾಪುರದ ಆದಿಲ್ ಶಾಹಿ ಸುಲ್ತಾನರ ಆಳ್ವಿಕೆ ಇತ್ತು. ಆದರೆ ಅವರ ಅಧಿಕಾರಕ್ಕೆ ಒಬ್ಬ ಯುವಕ ಸವಾಲು ಹಾಕುತ್ತಿದ್ದ. ಅವನ ಹೆಸರು ಶಿವಾಜಿ. ತೋರಣ, ಪುರಂದರ, ಕೊಂಡಾಣದಂತಹ ಕೋಟೆಗಳನ್ನು ಒಂದರ ನಂತರ ಒಂದಂತೆ ಗೆಲ್ಲುತ್ತಾ ಸ್ವರಾಜ್ಯಕ್ಕೆ ಭದ್ರ ಬುನಾದಿ ಹಾಕುತ್ತಿದ್ದರು. ಶಿವಾಜಿಯ ಈ ಬೆಳವಣಿಗೆ ಆದಿಲ್ ಶಾಹಿಯ ದರ್ಬಾರಿನಲ್ಲಿ ನಡುಕ ಹುಟ್ಟಿಸಿತ್ತು. ಒಂದೆಡೆ ಮೊಘಲ್ ಚಕ್ರವರ್ತಿ ಔರಂಗಜೇಬರ ಕಾಟ, ಇನ್ನೊಂದೆಡೆ ಶಿವಾಜಿಯ ಗೆರಿಲ್ಲಾ ಯುದ್ಧ ತಂತ್ರಗಳು ಸುಲ್ತಾನರನ್ನು ಹೈರಾಣಾಗಿಸಿದ್ದವು. ಈ ಸಮಸ್ಯೆಗೆ ಶಾಶ್ವತ ಅಂತ್ಯ ಹಾಡಲು ದರ್ಬಾರಿನ ಅತ್ಯಂತ ಕ್ರೂರ, ಅಹಂಕಾರಿ ಮತ್ತು ಬಲಿಷ್ಠ ಸೇನಾಪತಿಯನ್ನು ಕಳುಹಿಸಲು ನಿರ್ಧರಿಸಲಾಯಿತು. ಅವನೇ ಅಫ್ಜಲ್ ಖಾನ್. ಅವನಿಗೆ ಕೊಟ್ಟಿದ್ದು ಒಂದೇ ಆದೇಶ: ಶಿವಾಜಿಯನ್ನು ಜೀವಂತವಾಗಿ ಅಥವಾ ಹೆಣವಾಗಿ ಎಳೆದು ತಾ. ಅಫ್ಜಲ್ ಖಾನ್ ಸಾಮಾನ್ಯ ಸೇನಾಪತಿಯಾಗಿರಲಿಲ್ಲ. ಅವನು ಕೇವಲ ಯುದ್ಧ ಮಾಡುತ್ತಿರಲಿಲ್ಲ. ಜನರ ಮನಸ್ಸಿನಲ್ಲಿ ಭಯವನ್ನು ಬಿತ್ತಿ ಆತ್ಮಸ್ಥೈರ್ಯವನ್ನು ಕುಗ್ಗಿಸುತ್ತಿದ್ದನು. ದಾರಿಯುದ್ದಕ್ಕೂ ಸಿಕ್ಕ ಹಿಂದೂ ದೇವಾಲಯಗಳನ್ನು ನಾಶಪಡಿಸುತ್ತಾ, ಅಮಾಯಕರ ಮೇಲೆ ದೌರ್ಜನ್ಯ ಎಸಗುತ್ತಾ ಮುನ್ನಡೆದ. ಶಿವಾಜಿಯ ಕುಲದೇವತೆಯಾದ ತುಳ್ಜಾಪುರದ ಭವಾನಿ ದೇವಿಯ ಮೂರ್ತಿಯನ್ನು ಪುಡಿಗುಡಗೈದ. ಪಂಢರ್ಪುರದ ವಿಠೋಬನ ದೇಗುಲವನ್ನು ಹಾಳುಗೆಡವಿದ. ಅವನ ಉದ್ದೇಶ ಸ್ಪಷ್ಟವಾಗಿತ್ತು. ಯುದ್ಧಭೂಮಿಯಲ್ಲಿ ಶಿವಾಜಿಯನ್ನು ಸೋಲಿಸುವುದಕ್ಕಿಂತ ಮೊದಲು ಮಾನಸಿಕವಾಗಿ maratha ಜನರ ಆತ್ಮಸ್ಥೈರ್ಯವನ್ನು ಮುರಿಯುವುದು. ಈ ಸುದ್ದಿ ಕಾಳ್ಗಿಚ್ಚಿನಂತೆ ಹರಡಿತು. ಅಫ್ಜಲ್ ಖಾನ್ನ ಬೃಹತ್ ಸೈನ್ಯದ ಮುಂದೆ ಶಿವಾಜಿಯ ಬೆರಳೆಣ್ಣಿಕೆ ಸೈನಿಕರು ಏನೂ ಅಲ್ಲ ಎಂದು ಎಲ್ಲರೂ ಮಾತನಾಡಿಕೊಂಡರು. ಶಿವಾಜಿಯ ಅಂತ್ಯ ಖಚಿತ ಎಂದು, ಸ್ವರಾಜ್ಯದ ಕನಸು ಮುಗಿದೇ ಹೋಯಿತು ಎಂದು ಶತ್ರುಗಳು ಸಂಭ್ರಮಿಸಿದರು. ಪರಿಸ್ಥಿತಿ ಎಷ್ಟು ಗಂಭೀರವಾಗಿತ್ತೆಂದರೆ ಶಿವಾಜಿಯ ಕೆಲವು ಸಲಹೆದಾರರೇ ಶರಣಾಗುವುದು ಉತ್ತಮ ಎಂದು ಸಲಹೆ ನೀಡಿದರು. ಆದರೆ ಶತ್ರುಗಳ ಊಹೆಗೂ ನಿಲುಕುವಂತಹ ಒಂದು ಯೋಜನೆ ಶಿವಾಜಿಯ ಮನಸ್ಸಿನಲ್ಲಿ ರೂಪುಗೊಳ್ಳುತ್ತಿತ್ತು. ಅವರು ತಮ್ಮ ತಾಯಿ ಜೀಜಾಬಾಯಿಗೆ ಮಾತು ಕೊಟ್ಟಿದ್ದರು: ಯುದ್ಧವನ್ನು ಗೆಲ್ಲುತ್ತೇನೆ, ಇಲ್ಲವೇ ವೀರಮರಣವನ್ನಪ್ಪುತ್ತೇನೆ, ಆದರೆ ಶರಣಾಗತಿಯ ಮಾತೇ ಇಲ್ಲ.
ಶಿವಾಜಿ ಮಹಾರಾಜರಿಗೆ ಒಂದು ವಿಷಯ ಸ್ಪಷ್ಟವಾಗಿತ್ತು. ಬಯಲು ಪ್ರದೇಶದಲ್ಲಿ ಅಫ್ಜಲ್ ಖಾನ್ನ ಬೃಹತ್ ಸೈನ್ಯವನ್ನು ಎದುರಿಸಿದರೆ ಅದು ಆತ್ಮಹತ್ಯೆಯೇ ಸರಿ. ಹಾಗಾಗಿ ಶಿವಾಜಿ ಯುದ್ಧದ ನಿಯಮಗಳನ್ನೇ ಬದಲಾಯಿಸಿದರು. ಯುದ್ಧ ಭೂಮಿಯನ್ನು ಅವರೇ ಆಯ್ಕೆ ಮಾಡಿದರು. ಅದೇ ಪ್ರತಾಪಗಡ. ಸಹ್ಯಾದ್ರಿಯ ದಟ್ಟ ಕಾಡುಗಳು ಮತ್ತು ಕಡಿದಾದ ಕಣಿವೆಗಳಿಂದ ಸುತ್ತುವರೆದ ಈ ಕೋಟೆ ಗೆರಿಲ್ಲಾ ಯುದ್ಧಕ್ಕೆ ಹೇಳಿ ಮಾಡಿಸಿದ ಜಾಗವಾಗಿತ್ತು. ಇಲ್ಲಿನ ಕಿರಿದಾದ ದಾರಿಗಳಲ್ಲಿ ಖಾನ್ನ ದೈತ್ಯ ಸೈನ್ಯ, ಫಿರಂಗಿಗಳು ಮತ್ತು ಆನೆಗಳು ನಿಷ್ಪ್ರಯೋಜನವಾಗುತ್ತವೆ ಎಂಬುದು ಶಿವಾಜಿಯ ಚಾಣಾಕ್ಷ ಲೆಕ್ಕಾಚಾರವಾಗಿತ್ತು. ಮೊದಲಿಗೆ ಶಿವಾಜಿ ಒಂದು ಮಾನಸಿಕ ಆಟವನ್ನು ಆರಂಭಿಸಿದರು. ಅವರು ಅಫ್ಜಲ್ ಖಾನಿಗೆ ಹೆದರಿದಂತೆ ನಟಿಸಿದರು. "ನೀವು ನನ್ನ ತಂದೆಯ ಸಮಾನ. ನಿಮ್ಮಂತಹ ಮಹಾನ್ ಸೇನಾಪತಿಯನ್ನು ಎದುರಿಸುವ ಶಕ್ತಿ ನನಗಿಲ್ಲ. ದಯವಿಟ್ಟು ನೀವೇ ಪ್ರತಾಪಗಡದ ಬಳಿ ಬಂದು ನನ್ನನ್ನು ಕ್ಷಮಿಸಿ" ಎಂಬಂತಹ ಸಂದೇಶಗಳನ್ನು ದೂತರ ಮೂಲಕ ಕಳುಹಿಸಿದರು. ಅಹಂಕಾರದಿಂದ ಬೀಗುತ್ತಿದ್ದ ಅಫ್ಜಲ್ ಖಾನಿಗೆ ಇದು ನಿಜವೆನಿಸಿತು. ಶಿವಾಜಿ ಹೆದರಿ ನಡುಗುತ್ತಿದ್ದಾನೆ, ಅವನನ್ನು ಸುಲಭವಾಗಿ ಸೆರೆ ಹಿಡಿಯಬಹುದು ಎಂದು ಅವನು ಪೂರ್ತಿಯಾಗಿ ನಂಬಿದ. ಇದೇ ಸಮಯದಲ್ಲಿ ಶಿವಾಜಿಯ ಗೂಢಚಾರ ಗೋಪಿನಾಥ್ ಪಂತ ಖಾನ್ನ ಶಿಬಿರಕ್ಕೆ ಹೋಗಿ ಅವನ ಅಸಲಿ ಯೋಜನೆಯನ್ನು ಪತ್ತೆಹಚ್ಚಿದ. ಖಾನ್ನ ಉದ್ದೇಶ ಶಾಂತಿ ಮಾತುಕತೆಯಲ್ಲ, ಬದಲಾಗಿ ಶಿವಾಜಿಯನ್ನು ಭೇಟಿಯಾಗುವ ನೆಪದಲ್ಲಿ ದ್ರೋಹದಿಂದ ಕೊಲ್ಲುವುದು ಎಂಬುದನ್ನು ಖಚಿತಪಡಿಸಿಕೊಂಡ. ಈಗ ಬಲೆ ಹೆಣೆಯಲು ಸರಿಯಾದ ಸಮಯ ಬಂದಿತ್ತು. ಈ ಮಹಾತಂತ್ರಕ್ಕೆ ಎರಡು ಮುಖಗಳಿದ್ದವು. ದ್ವಂದ್ವಯುದ್ಧ. ಅಫ್ಜಲ್ ಖಾನನ್ನು ಅವನ ಸೈನ್ಯದಿಂದ ಬೇರ್ಪಡಿಸಿ ಒಬ್ಬಂಟಿಯಾಗಿ ಮಾತುಕತೆಗೆ ಬರುವಂತೆ ಮಾಡುವುದು. ಅವನನ್ನು ಅಲ್ಲೇ ಮುಗಿಸಿದರೆ ನಾಯಕನಿಲ್ಲದ ಸೈನ್ಯವನ್ನು ಸೋಲಿಸುವುದು ಸುಲಭ. ಹೊಂಚುದಾಳಿ. ಖಾನ್ನ ಹತ್ಯೆಯಾದ ತಕ್ಷಣ ಪ್ರತಾಪಗಡದ ಸುತ್ತಲಿನ ದಟ್ಟ ಕಾಡುಗಳಲ್ಲಿ ಅಡಗಿರುವ ಮರಾಠ ಸೈನಿಕರು ದಿಕ್ಕು ತೋಚದ ಆದಿಲ್ಶಾಹಿ ಸೈನ್ಯದ ಮೇಲೆ ಮುಗಿಬೀಳುವುದು. ಈ ಯೋಜನೆಗಾಗಿ ಶಿವಾಜಿ ತನ್ನ ಸೈನ್ಯವನ್ನು ಸಿದ್ಧಪಡಿಸಿದರು. ನೇತಾಜಿ ಪಾಲ್ಕರ್, ಮೋರೋಪಂತ್ ಪಿಂಗಳೆ ಅಂತಹ ಸೇನಾಪತಿಗಳಿಗೆ ಸ್ಪಷ್ಟ ಸೂಚನೆಗಳನ್ನು ನೀಡಲಾಯಿತು. ಪ್ರತಿಯೊಂದು ಸೈನ್ಯದ ತುಕಡಿಯು ಎಲ್ಲಿ ಅಡಗಿಕೊಳ್ಳಬೇಕು, ಯಾವ ಸಂಕೇತಕ್ಕಾಗಿ ಕಾಯಬೇಕು ಮತ್ತು ಹೇಗೆ ದಾಳಿ ಮಾಡಬೇಕು ಎಂಬುದನ್ನು ನಿಖರವಾಗಿ ವಿವರಿಸಲಾಯಿತು. ಇಡೀ ಜಾವಳಿ ಕಣಿವೆ ಒಂದು ಸಾವಿನ ಬಲೆಯಾಗಿ ಮಾರ್ಪಟ್ಟಿತ್ತು ಮತ್ತು ಆ ಬಲೆಯೊಳಗೆ ಅಫ್ಜಲ್ ಖಾನ್ ತಾನಾಗೇ ಹೆಜ್ಜೆ ಇಡುತ್ತಿದ್ದ.
ನವೆಂಬರ್ 10, 1659 ಇತಿಹಾಸದ ಪುಟಗಳಲ್ಲಿ ಅಚ್ಚಳಿಯದೇ ಉಳಿದ ದಿನ. ಪ್ರತಾಪ್ಗಡದ ಕೆಳಗಿನ ಶಾಮಿಯಾನದಲ್ಲಿ ಆ ಐತಿಹಾಸಿಕ ಭೇಟಿಗೆ ವೇದಿಕೆ ಸಿದ್ಧವಾಯಿತು. ಒಪ್ಪಂದದಂತೆ ಇಬ್ಬರೂ ತಮ್ಮ ಸೈನ್ಯವನ್ನು ದೂರದಲ್ಲಿ ನಿಲ್ಲಿಸಿ ಕೆಲವೇ ಅಂಗರಕ್ಷಕರೊಂದಿಗೆ ಬರಬೇಕಿತ್ತು. ಅಫ್ಜಲ್ ಖಾನ್ ತನ್ನ ದೈತ್ಯ ಶರೀರ ಮತ್ತು ಅಹಂಕಾರದೊಂದಿಗೆ ಶಾಮಿಯಾನವನ್ನು ಪ್ರವೇಶಿಸಿದ. ಶಿವಾಜಿ ತುಲನಾತ್ಮಕವಾಗಿ ಕುಳ್ಳಗಾಗಿದ್ದರೂ, ಆದರೆ ಅವರ ಮನಸ್ಸು ಹಿಮಾಲಯಕ್ಕಿಂತ ಎತ್ತರವಾಗಿತ್ತು. ಅವರು ತಮ್ಮ ಉಡುಪಿನ ಕೆಳಗೆ ಕಬ್ಬಿಣದ ಕವಚವನ್ನು ಧರಿಸಿದ್ದರು. ಬಲಗೈಯಿನ ತೋಳಿನಲ್ಲಿ ಬಿಚ್ವಾ ಎಂಬ ಕಠಾರಿಯನ್ನು ಅಡಗಿಸಿದ್ದರು ಮತ್ತು ಎಡಗೈಯಲ್ಲಿ ಇತಿಹಾಸದ ಗತಿಯನ್ನೇ ಬದಲಿಸಿದ ಆ ಅದ್ಭುತ ಆಯುಧ ವಾಘ್ ನಖ್, ಅಂದರೆ ಹುಲಿಯ ಉಗುರು ಅನ್ನು ಹಿಡಿದಿದ್ದರು. ಖಾನ್ ಶಿವಾಜಿಯನ್ನು ಕಂಡೊಡನೆ "ಬಾ, ನನ್ನನ್ನು ಅಪ್ಪಿಕೋ" ಎಂದು ವ್ಯಂಗ್ಯವಾಗಿ ಕರೆದ. ಶಿವಾಜಿ ಮುಂದೆ ಸಾಗುತ್ತಿದ್ದಂತೆ ಆ ದೈತ್ಯ ಶಿವಾಜಿಯನ್ನು ತನ್ನ ಕಂಕುಳಲ್ಲಿ ಬಿಗಿಯಾಗಿ ಹಿಡಿದು ತಾನು ಬಚ್ಚಿಟ್ಟಿದ್ದ ಕಠಾರಿಯಿಂದ ಶಿವಾಜಿಯ ಬೆನ್ನಿಗೆ ಇರಿದ. ಆದರೆ ಖಳ್ ಎಂಬ ಶಬ್ದದೊಂದಿಗೆ ಆ ಕಠಾರಿ ಶಿವಾಜಿಯ ಉಕ್ಕಿನ ಕವಚಕ್ಕೆ ತಾಗಿ ವಿಫಲವಾಯಿತು.
ದ್ರೋಹ ಖಚಿತವಾಗುತ್ತಲೇ ಶಿವಾಜಿಯೊಳಗಿನ ಸಿಂಹ ಘರ್ಜಿಸಿತು. ಅವರು ತಮ್ಮ ಎಡಗೈಯಲ್ಲಿ ಅಡಗಿಸಿಟ್ಟಿದ್ದ ವಾಘ್ನಖ್ ಅನ್ನು ಖಾನ್ನ ಹೊಟ್ಟೆಗೆ ತೂರಿ ಅವನ ಕರುಳನ್ನೇ ಹೊರಗೆಳೆದರು. ನೋವಿನಿಂದ ಕಿರುಚಿದ ಖಾನ್ "ದ್ರೋಹ, ದ್ರೋಹ" ಎಂದು ಕೂಗಿದ. ಅದೇ ಸಮಯದಲ್ಲಿ ಶಿವಾಜಿ ತಮ್ಮ ಬಲಗೈಯಲ್ಲಿದ್ದ ಬಿಚ್ವಾವನ್ನು ಅವನ ದೇಹಕ್ಕೆ ಇಳಿಸಿದರು. ಖಾನ್ನ ಅಂಗರಕ್ಷಕ ಸೈಯದ್ ಬಂದ ಶಿವಾಜಿಯ ಮೇಲೆ ದಾಳಿ ಮಾಡಲು ಮುಂದಾದ. ಆದರೆ ಶಿವಾಜಿಯ ನಿಷ್ಠಾವಂತ ಅಂಗರಕ್ಷಕ ಜೀವಾ ಮಹಾಲ ಒಂದೇ ಏಟಿಗೆ ಸೈಯದ್ ಬಂದಾನ ತೋಳನ್ನು ಕತ್ತರಿಸಿ ಶಿವಾಜಿಯನ್ನು ರಕ್ಷಿಸಿದ. ಅಂದಿನಿಂದಲೇ "ಹೋತಾ ಜೀವಾ ಮಣುನ್ ವಾಚಲಾ ಶಿವ" ಎಂಬ ಮಾತು ಚಾಲ್ತಿಗೆ ಬಂದಿತು. ಅಫ್ಜಲ್ ಖಾನ್ನ ಕತ್ತರಿಸಿದ ತಲೆಯನ್ನು ಹಿಡಿದು ಶಿವಾಜಿಯ ಸೈನಿಕ ಕೋಟೆಯತ್ತ ಓಡಿದ. ಅದೇ ಕ್ಷಣ ಪ್ರತಾಪಗಡದ ಮೇಲಿಂದ ಫಿರಂಗಿಯೊಂದು ಗುಡುಗಿತು. ಅದು ಕಾಡಿನಲ್ಲಿ ಅಡಗಿದ್ದ ಮರಾಠ ಸೈನ್ಯಕ್ಕೆ ನೀಡಿದ ಸಂಕೇತವಾಗಿತ್ತು. ನಾಯಕನ ಹತ್ಯೆಯ ಸುದ್ದಿಯಿಂದ ಆದಿಲ್ಶಾಹಿ ಸೈನ್ಯದಲ್ಲಿ ಗೊಂದಲ, ಭಯ ಮತ್ತು ಆತಂಕ ಮನೆ ಮಾಡಿತು. ಅವರು ಏನು ಮಾಡಬೇಕು ಎಂದು ಯೋಚಿಸುವಷ್ಟರಲ್ಲಿ ಕಾಡಿನ ಮೂಲೆ ಮೂಲೆಯಿಂದ "ಹರ್ ಹರ್ ಮಹಾದೇವ್" ಎಂಬ ಘೋಷಣೆಯೊಂದಿಗೆ ಮರಾಠ ಸೈನಿಕರು ಅವರ ಮೇಲೆ ಮುಗಿಬಿದ್ದರು. ಅದು ಯುದ್ಧವಾಗಿರಲಿಲ್ಲ, ಅದೊಂದು ಬೇಟೆಯಾಗಿತ್ತು. ದಿಕ್ಕುಪಾಲಾಗಿ ಓಡುತ್ತಿದ್ದ ಆದಿಲ್ಶಾಹಿ ಸೈನ್ಯವನ್ನು ಮರಾಠರು ನಿರ್ದಯವಾಗಿ ಸದೆಬಡಿದರು. ಆ ದೈತ್ಯ ಸೇನೆ ಸಂಪೂರ್ಣವಾಗಿ ಸೋತು ಚೆದರಿಹೋಯಿತು. ಸುಮಾರು 3000 ಶತ್ರು ಸೈನಿಕರು ಹತರಾದರು ಮತ್ತು ಉಳಿದವರು ಸೆರೆ ಸಿಕ್ಕಿದರು ಅಥವಾ ಪ್ರಾಣಭಯದಿಂದ ಓಡಿಹೋದರು. ಅಪಾರ ಸಂಪತ್ತು, ಆನೆಗಳು, ಕುದುರೆಗಳು ಮತ್ತು ಒಂಟೆಗಳು ಶಿವಾಜಿಯ ವಶವಾದವು. ಶಿವಾಜಿಯ ಈ ಅದ್ಭುತ ರಣತಂತ್ರದ ಕಥೆ ನಿಮ್ಮಲ್ಲಿ ರೋಮಾಂಚನ ಉಂಟು ಮಾಡಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ನಿಮ್ಮ ಪ್ರಕಾರ ಶಿವಾಜಿಯ ಈ ಗೆಲುವಿಗೆ ಅವರ ಧೈರ್ಯ ಕಾರಣವೋ ಅಥವಾ ಅವರ ಚಾಣಾಕ್ಷ ಬುದ್ಧಿವಂತಿಕೆಯೋ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ನಮ್ಮೊಂದಿಗೆ ಹಂಚಿಕೊಳ್ಳಿ. ಪ್ರತಾಪ್ಗಡದ ವಿಜಯ ಕೇವಲ ಒಂದು ಯುದ್ಧದ ಗೆಲುವಾಗಿರಲಿಲ್ಲ. ಅದು ದಖ್ಖನ್ನ ಇತಿಹಾಸದಲ್ಲಿ ಒಂದು ಹೊಸ ಶಕದ ಆರಂಭವಾಗಿತ್ತು. ಈ ಘಟನೆ ಬಿಜಾಪುರದ ಸುಲ್ತಾನನಿಗೆ ಮಾತ್ರವಲ್ಲದೆ ದೆಹಲಿಯಲ್ಲಿದ್ದ ಮೊಘಲ್ ಚಕ್ರವರ್ತಿ ಔರಂಗಜೇಬನಿಗೂ ನಡುಕ ಹುಟ್ಟಿಸಿತು. ಅಲ್ಲಿಯವರೆಗೆ ಬೆಟ್ಟದ ಇಲಿ ಎಂದು ಕರೆಯಲ್ಪಟ್ಟಿದ್ದ ಶಿವಾಜಿ ಈಗ ಸಹ್ಯಾದ್ರಿಯ ಸಿಂಹ ಎಂದು ಗುರುತಿಸಲ್ಪಟ್ಟರು. ಸಾಮಾನ್ಯ ಜನರಲ್ಲಿ ಶಿವಾಜಿ ದೈವಾಂಶ ಸಂಭೂತ, ಸ್ವರಾಜ್ಯವನ್ನು ಸ್ಥಾಪಿಸಲು ಬಂದ ರಕ್ಷಕ ಎಂಬ ನಂಬಿಕೆ ಇನ್ನಷ್ಟು ಬಲಗೊಂಡಿತು. ಆದರೆ ಈ ವಿಜಯದ ನಂತರ ಶಿವಾಜಿ ತೋರಿದ ಗುಣ ಇದಕ್ಕಿಂತಲೂ ಶ್ರೇಷ್ಠವಾದದ್ದು. ಅವರು ಸೆರೆ ಸಿಕ್ಕ ಶತ್ರು ಸೈನಿಕರ ಮೇಲೆ ಯಾವುದೇ ದೌರ್ಜನ್ಯ ನಡೆಸದಂತೆ ಆದೇಶ ಮಾಡಿದರು. ಗಾಯಗೊಂಡವರಿಗೆ ಚಿಕಿತ್ಸೆ ಕೊಡಿಸಿ ಗೌರವಯುತವಾಗಿ ಅವರ ಊರುಗಳಿಗೆ ಕಳುಹಿಸಿಕೊಟ್ಟರು. ಈ ಹೋರಾಟ ಯಾವುದೇ ಧರ್ಮದ ವಿರುದ್ಧವಲ್ಲ, ಬದಲಾಗಿ ಅನ್ಯಾಯ ಮತ್ತು ದಬ್ಬಾಳಿಕೆಯ ವಿರುದ್ಧ ಎನ್ನುವುದನ್ನು ಅವರು ತಮ್ಮ ಕೃತ್ಯಗಳ ಮೂಲಕ ಸ್ಪಷ್ಟಪಡಿಸಿದರು. ಇಂದಿಗೂ ಶಿವಾಜಿ ಬಳಸಿದರೆನ್ನಾಗುವ ಆ ಐತಿಹಾಸಿಕ ವಾಘ್ ನಖ್ ಒಬ್ಬ ರಾಜನ ಧೈರ್ಯ, ಬುದ್ಧಿವಂತಿಕೆ ಮತ್ತು ಸಮಯ ಪ್ರಜ್ಞೆಯ ಅಸಾಧಾರಣ ಸಂಕೇತವಾಗಿ ನಿಂತಿದೆ. ಪ್ರತಾಪಗಡದ ಯುದ್ಧ ನಮಗೆ ಕಲಿಸುವ ಪಾಠ ಒಂದೇ: ಎಷ್ಟೇ ದೊಡ್ಡ ಶಾರೀರಿಕ ಬಲವಿರಲಿ, ಅದಕ್ಕಿಂತ ತೀಕ್ಷ್ಣವಾದ ಬುದ್ಧಿವಂತಿಕೆ ಮತ್ತು ಅಚಲವಾದ ಧೈರ್ಯ ಯಾವಾಗಲೂ ಗೆಲ್ಲುತ್ತದೆ. ಶಿವಾಜಿ ಮಹಾರಾಜರ ಇಂಥ ಇನ್ನಷ್ಟು ಸ್ಫೂರ್ತಿದಾಯಕ ಕಥೆಗಳು ಮತ್ತು ಯುದ್ಧತಂತ್ರಗಳ ಬಗ್ಗೆ ತಿಳಿಯಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಶಿವಾಜಿ ಕೇವಲ 500 ಸೈನಿಕರೊಂದಿಗೆ ಶಾಯಿಸ್ತಾ ಖಾನ್ನ 1 ಲಕ್ಷ ಸೈನಿಕರಿದ್ದ ಶಿಬಿರದೊಳಗೆ ನುಗ್ಗಿ ಅವನ ಬೆರಳುಗಳನ್ನು ಕತ್ತರಿಸಿ ಬಂದ ಆ ರೋಚಕ ಸರ್ಜಿಕಲ್ ಸ್ಟ್ರೈಕ್ ಬಗ್ಗೆ ತಿಳಿಯೋಣ.